ಎಲ್ಲರಿಗೂ ನಮಸ್ಕಾರ. ಇದು ಸುದ್ದಿ ವಿಶ್ಲೇಷಣೆ. ನಾನು Shashidhar Bhat. ಇದು ನನ್ನ ಡಿಜಿಟಲ್ ವಾಹಿನಿ. ಇದನ್ನು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಹಾಗೆಯೇ ಸಾಧ್ಯ ಆದರೆ ಸಹಾಯ ಮಾಡಿ. ಸ್ವತಂತ್ರ ಪತ್ರಿಕೋದ್ಯಮಕ್ಕೆ ತಮ್ಮ ಕೈಲಾದ ಸಹಾಯ ಬಹಳ ಮುಖ್ಯ. ಅದರಂತೆ ಅದು ಸಾಧ್ಯ ಇಲ್ಲ ಅಂದರೆ ಒಂದು ಮುಷ್ಟಿ ಪ್ರೀತಿ ನನ್ನ ಬಗ್ಗೆ ಇರಲಿ. ಎಸ್, ಇವತ್ತು ಕೂಡ ಮಾಧ್ಯಮಗಳಲ್ಲಿ ಆವರಿಸಿರುವುದು ಅದೇ ದರ್ಶನ್ ಅವರು ನಡೆಸಿದ ಕೊಲೆ, ಹತ್ಯೆ, ಒಂದು ಅಮಾನುಷವಾದ ಘಟನೆ, ಮನುಷ್ಯತ್ವ ಇಲ್ಲದ ಹೃದಯವಿಹೀನ ವ್ಯಕ್ತಿ ಮಾಡುವ ಕೃತ್ಯ. ಸೊ ಈ ಘಟನೆಗೆ ಸಂಬಂಧಪಟ್ಟ ಹಾಗೆ ಪೊಲೀಸ್ ತುಂಬ ಶೀಘ್ರಗತಿಯಲ್ಲಿ ತನಿಖೆ ನಡೆಸಿದ್ದಾರೆ ಅನ್ನೋದಕ್ಕೆ ಅನುಮಾನ ಬೇಕಾಗಿಲ್ಲ. 8ನೇ ತಾರೀಕಿನ ಘಟನೆ ನಡೀತು. ತಕ್ಷಣ ಅಪರಿಚಿತ ಶವ ದೊರೆತ ನಂತರ ಪೊಲೀಸರು ಅಪರಾಧಿಗಳನ್ನು ಪತ್ತೆ ಹಚ್ಚುವಲ್ಲಿ ಶೀಘ್ರಗತಿಯಿಂದ ಕೆಲಸ ಮಾಡಿದ್ದಾರೆ. ಮಾಧ್ಯಮಗಳು ಕೂಡ ಇದು ಒಂದು ಸೆಲೆಬ್ರಿಟಿಯಾದ ಒಬ್ಬ ವ್ಯಕ್ತಿ ನಡೆಸಿರುವ ಅಮಾನುಷ ಕೃತ್ಯ, ಆದ್ದರಿಂದ ಈ ಸುದ್ದಿಯನ್ನು ವ್ಯಾಪಕವಾಗಿ ಕವರ್ ಮಾಡಿ ಪ್ರಸಾರ ಮಾಡ್ತಿದ್ದಾರೆ. ಇವತ್ತು ಮಾಧ್ಯಮಗಳಲ್ಲಿ ಒಂದು ಸುದ್ದಿ ಬರ್ತಾ ಇದೆ. ಏನದು? ಸೊ ಒಂದು, ದರ್ಶನ್ಗೆ ಪೊಲೀಸ್ ಸ್ಟೇಷನ್ನಲ್ಲಿ VIP treatment ನೀಡಲಾಗ್ತಾ ಇದೆಯಾ? ಕೆಲವು ವಾಹಿನಿಗಳ ಪ್ರಕಾರ ನೀಡಲಾಗ್ತಾ ಇದೆ. ದರ್ಶನ್ಗೆ ಇಡೀ ಪ್ರಕರಣವನ್ನು ದಾರಿ ತಪ್ಪಿಸೋದಕ್ಕೆ, ದರ್ಶನನ್ನು ಬಿಡುಗಡೆ ಮಾಡಿಸೋದಕ್ಕೆ ಯತ್ನ ನಡೀತಿದೆ ಅನ್ನುವ ರೀತಿಯಲ್ಲಿ ಆರೋಪ ಮಾಡ್ತಿದ್ದಾರೆ ಮಾಧ್ಯಮಗಳು. ಇದು ನಿಜನಾಗಿದ್ದರೆ ದರ್ಶನ್ಗೆ VVIP treatment ನೀಡುವುದು ಅಂದರೆ ಏನು? ಈ ಎಲ್ಲ ವಿಚಾರಗಳ ಬಗ್ಗೆ ನಾವು ನೋಡೋಣ. ಒಂದು, ಈ ಪ್ರಕರಣವನ್ನು ಮುಚ್ಚಿ ಹಾಕುವುದಿದ್ರೆ ಪೊಲೀಸರಿಗೆ ಮೊದಲೇ ಬೇಕಾದಷ್ಟು ಅವಕಾಶಗಳಿದ್ದವು. ಯಾವಾಗ ಅಪರಿಚಿತ ಹೆಣ ಸಿಕ್ಕುತ್ತೋ, ಯಾವಾಗ ದರ್ಶನ್ ಇದರ ಹಿಂದಿದ್ದಾರೆ ಅಂತ ಗೊತ್ತಾಯ್ತಾ, ಆಗಲೇ ಮುಚ್ಚಿ ಹಾಕುವ ಯತ್ನ ಮಾಡ್ಬೋದಾಗಿತ್ತು. ಇಷ್ಟು ದಿನ ವೇಟ್ ಮಾಡಬೇಕಾಗಿರಲಿಲ್ಲ. ಅದರ ಜೊತೆಗೆ ಈಗ ಅದನ್ನು ಮುಚ್ಚಿ ಹಾಕುವುದಕ್ಕೂ ಸಾಧ್ಯ ಇಲ್ಲ. ಹಾಗಿದ್ರೂ ಮಾಧ್ಯಮಗಳು ಯಾಕೆ ಈ ಆರೋಪ ಮಾಡ್ತಿವೆ?
ಈ ಪ್ರಕರಣದಲ್ಲಿ ಏನಿದೆ, ಮೊದಲ ದಿನದಿಂದ ಪೊಲೀಸರು ಶಕ್ತಿ ಮೀರಿ ತನಿಖೆಯನ್ನು ಮಾಡ್ತಾ ಇದ್ದಾಗ ಮೊದಲು ಪೊಲೀಸರ ಮೇಲೆ ಬಂದ ಆರೋಪ ಏನು ಅಂದರೆ, ದರ್ಶನ್ ಅವನನ್ನು ಈ ಒಂದು ಪೊಲೀಸ್ ಸುಪರ್ದಿಗೆ ನೀಡಿದ ಮೇಲೆ ಆತನಿಗಾಗಿ ಪೊಲೀಸರು ಬಿರಿಯಾನಿ ತಂದು ಕೊಟ್ಟರು ಅಂತ. ಅದು ಚಿಕ್ಕಪೇಟೆ ಬಿರಿಯಾನಿನೋ ಯಾವುದೋ ಬಿರಿಯಾನಿನೋ ತಂದು ಕೊಟ್ಟರು ಅಂತೇಳಿ ಮಾಧ್ಯಮಗಳು ಪೊಲೀಸರ ಮೇಲೆ ಆರೋಪ ಮಾಡಿದ್ರು. ಆಗಲೇ ಈ VIP ಟ್ರೀಟ್ಮೆಂಟ್ನ ಮೊದಲ ಆರೋಪ ಕೇಳಿ ಬಂದದ್ದು. ಅದಕ್ಕಾಗಿದ್ದರೆ ಆ ತಂದಿರುವುದೆಲ್ಲಿ? ಸೊ ನೀವು ಆ ದೃಶ್ಯಗಳನ್ನು ಗಮನಿಸಿ. ಸೊ ಪೊಲೀಸ್ ಸಿಬ್ಬಂದಿಗಳು 3 ಜನ ನಿಂತಿರ್ತಾರೆ, ಅವ್ರ ಕೈಯಲ್ಲಿ ಬ್ಯಾಗ್ ಇರುತ್ತೆ, ಫುಡ್ ಪ್ಯಾಕೇಜ್ ಇರುತ್ತೆ. ಅದೇನು ಅಂತ ಕೇಳ್ತಾರೆ, ಅದು ಬಿರಿಯಾನಿ. ಸೊ ಎಲ್ಲಿಂದ? ಚಿಕ್ಕಪೇಟೆಯಿಂದ ತಂದಿದ್ದೀವಿ ಅಂತಾರೆ ಅವರು. ಎಲ್ಲಿ ಅದು? ಅನ್ನಪೂರ್ಣೇಶ್ವರಿ ನಗರದ ಆ ಪೊಲೀಸ್ ಸ್ಟೇಷನ್ ತಗೊಂಡೋದ. ಅದನ್ನು ತಂದಿದ್ದು ಒಂದು ಅಲ್ಲಿರುವ ಅಧಿಕಾರಿಗಳಿಗಾಗಿ ಅಂತ ಅವ್ರಿಗೆ ತಂದದ್ದೇ, ಅಥವಾ ದರ್ಶನ್ ಮತ್ತು ಸುತ್ತಿದ್ದವ್ರಿಗೆ ತಂದದ್ದೇ. ಸೊ ಬಿರಿಯಾನಿಯನ್ನು ತಂದು ಕೊಟ್ಟಿದ್ರೆ ಅದು VIP treatment ಆಗುತ್ತೆ, ಅಥವಾ ಬಿರಿಯಾನಿ ಅನ್ನುವುದು ಅನ್ನ ಸಾಂಬಾರಿದ್ದಂತೆ ಸಾಮಾನ್ಯವಾದ ಒಂದು ಆಹಾರ ಪದ್ಧತಿ ಆಹಾರವೇ. ಬಿರಿಯಾನಿಯನ್ನು ತಂದು ಕೊಡಕೂಡುದು ಅಂತ ಪೊಲೀಸ್ ಮ್ಯಾನ್ಯುವಲಲ್ಲಿ ಇದೆಯಾ? This the first question. I will come to the next now. ಇವತ್ತು ಬೆಳಿಗ್ಗೆ ಬೆಂಗಳೂರಿನ ಪೊಲೀಸ್ ಆಯುಕ್ತರಾದ ದಯಾನಂದ್ ಅವರು ಅನ್ನಪೂರ್ಣೇಶ್ವರಿ ನಗರದ ಪೊಲೀಸ್ ಸ್ಟೇಷನ್ಗೆ ಬರ್ತಾರೆ. ಈ ಅನ್ನಪೂರ್ಣೇಶ್ವರಿ ನಗರ ಪೊಲೀಸ್ ಸ್ಟೇಷನ್ನಲ್ಲೇ ದರ್ಶನ್ ಮತ್ತು ಅವರ ತಂಡ ಏನಿದೆ ಅವರ ವಿಚಾರಣೆ ನಡೀತಾ ಇದೆ. ಬೆಳಗ್ಗೆ ಬಂದು ಹೋದವರು ಅವರು ಒಂದು ಸೂಚನೆಯನ್ನು ಕೊಡ್ತಾರೆ. ಏನು ಅಂದರೆ, ಶಾಮಿಯಾನಗಳನ್ನು ಇಲ್ಲಿ ಹಾಕೋದು ರಸ್ತೆ ಪಕ್ಕದಲ್ಲಿ ಇದೆ Annapoorneshwari Nagar police station. Ring road ಬರುತ್ತೆ ನಿಮಗೆ, ಈ ಕಡೆಯಿಂದ ಬಂದರೆ ಅದು ಮೇನ್ ರೋಡ್, ಅದು ನಾಗರಬಾವಿ ಕಡೆಯಿಂದ ಮಾಗಡಿ ರೋಡು, ಅಲ್ಲಿಂದ ರಾಜ್ಕುಮಾರ್ ರೋಡು ಮುಂದೆ ಹೋಗುವಂಥ ರಸ್ತೆ. ಸೊ ಅವರೊಂದು ಸೂಚನೆಯನ್ನು ಕೊಡ್ತಾರೆ, ಶಾಮಿಯಾನ ಹಾಕೋದ್ರೆ ಒಳ್ಳೆಯದು. ಸರಿ, ಪೊಲೀಸ್ ಕಮಿಷನರ್ ಯಾಕೆ ಹೇಳಿದ್ರು? ತಕ್ಷಣ ಪೊಲೀಸ್ ಸ್ಟೇಷನವರು ಶಾಮಿಯಾನವನ್ನು ತಂದು ಗೇಟು ಮತ್ತು ಸುತ್ತಮುತ್ತಲು ಶಾಮಿಯಾನವನ್ನು ಹಾಕ್ಬಿಡ್ತಾರೆ. ಈ ಶಾಮಿಯಾನ ಹಾಕುವುದರಿಂದ ಏನಾಗುತ್ತೆ, ಮಾಧ್ಯಮಗಳಿಗೆ ಒಳಗಡೆ ಏನು ನಡೆಯುತ್ತೆ ಅನ್ನೋದು ಕಾಣಲ್ಲ.
That's a first thing. ಅದರ ಜೊತೆಗೆ ಆ ಗೇಟಿನ ಈ ಕಡೆ ಅದು ದೊಡ್ಡ ರಸ್ತೆ, ನೀವು ನೋಡಿದ್ರೆ ಗೊತ್ತಿರುತ್ತೆ. ಸೊ ಅಲ್ಲೂ ಕೂಡ ಮಾಧ್ಯಮಗಳ ವಾಹನವನ್ನು ಆ ಕಡೆ ನಿಲ್ಲಿಸುವುದಿರುವಂತೆ ಸೂಚನೆ ಕೊಡಲಾಗುತ್ತೆ. ಮತ್ತು ಪೊಲೀಸ್ ಕಮಿಷನರ್ ಬಂದ ಮೇಲೆ 144 ನಿಷೇಧಾಜ್ಞೆಯನ್ನು ವಿಧಿಸ್ತಾರೆ. ನಿಷೇಧಾಜ್ಞೆ ಏನಿದೆ, ಒಂದು 200 ಮೀಟರ್ ಸುತ್ತಲಿನಲ್ಲಿ ಒಂದು ನಿಷೇಧಾಜ್ಞೆಯನ್ನು ವಿಧಿಸಲಾಗುತ್ತೆ. ಅಂದರೆ 5 ಜನಕ್ಕಿಂತ ಹೆಚ್ಚಿನವರು ಜೊತೆಯಾಗಿ ಇಲ್ಲಿ ಬರ್ಕೂಡುದು, ಇಂಥದ್ದೆಲ್ಲ ಇರುತ್ತೆ. ತಕ್ಷಣ ಕನ್ನಡದ ಎಲ್ಲ ಮಾಧ್ಯಮಗಳು ಪೊಲೀಸಿನ ಮೇಲೆ ಅಟ್ಯಾಕ್ ಮಾಡೋಕ್ಕೆ ಶುರು ಮಾಡ್ತಾರೆ. ಇವತ್ತು ಏನಂತ ಅಟ್ಯಾಕ್ ಮಾಡ್ತಾರೆ? ಅದೇ ನೀವು ಪ್ರಾರಂಭದಲ್ಲಿ ಹೇಳಿದ್ದು ನೋಡಿ, ದರ್ಶನ್ಗೆ VIP treatment ಯಾಕಾಗಿ ಈ ಒಂದು ಶಾಮಿಯಾನವನ್ನು ಹಾಕಿ ಮುಚ್ಚುಮರೆ ಮಾಡಬೇಕಾಗಿತ್ತು? ಜನರಿಗೆ ಇದು ಕಾಣೋದು ಬೇಡವಾ? ನಾವು ಅಲ್ಲಿಗೆ ಕಾಣುವ ಜಾಗದಿಂದಲೇ ಅದನ್ನು ಶೂಟ್ ಮಾಡಿ ಜನರಿಗೆ ಏನು ಅಂತ ತಿಳಿಸ್ತಾ ಇದ್ವಿ, ಮುಚ್ಚುಮರೆಯಿಂದ ಮಾಡಲಾಗ್ತಾ ಇದೆ. ಇದು ಗಂಭೀರವಾಗಿ ನಮ್ಮ ಪ್ರಮುಖ ಆ್ಯಂಕರ್ಗಳು ಪೊಲೀಸರ ಮೇಲೆ ಸತತವಾಗಿ ದಾಳಿ ನಡೆಸ್ತಾರೆ ಮತ್ತು ಒಂದು ತೀರ್ಮಾನವನ್ನು ಜನರ ಮೇಲೆ ಹೇಳ್ತಾರೆ. ಮೋಸ್ಟ್ ಪ್ರಾಬಬ್ಲಿ ದರ್ಶನ್ ಅವರನ್ನು ಬಿಡುಗಡೆಗೊಳಿಸುವುದಕ್ಕಾಗಿಯೇ ಅಥವಾ ಅವ್ರಿಗೆ ಏನು ಟ್ರೀಟ್ಮೆಂಟ್ ಕೊಡ್ತೀವಿ ಅಂತ ಗೊತ್ತಾಗದಿರುವುದಕ್ಕಾಗಿಯೇ ಶಾಮಿಯಾನ ಹಾಕಿ ನಿಷೇಧಾಜ್ಞೆಯನ್ನು ವಿಧಿಸಲಾಗಿದೆ ಅಂತ. ಈ ಮೂರು ಆರೋಪಗಳನ್ನು ನೋಡೋಣ. ಮಾಧ್ಯಮಗಳು ಮಾಡಿರುವ ಮೂರು ಆರೋಪಗಳು. ಮೊದಲನೇ ಹೇಳಿದ್ದು ಬಿರಿಯಾನಿ ಆಯಿತು. ಸೊ ಬಿರಿಯಾನಿ ಏನಿದೆ ಅದೊಂದು ಸಾಮಾನ್ಯವಾದ ಆಹಾರ. ಸೊ ಬಿರಿಯಾನಿಯನ್ನು ತಂದು ಕೊಟ್ಟಿದ್ದೇ ಮಹಾಪರಾಧ ಅಂತ ಹೇಳೋದು. ಈಗ ಒಬ್ಬರು ಬಾಯಿ ಬಿಡಿಸ್ಬೇಕಾಗಿದೆ, ವಿಚಾರಣೆ ಮಾಡಬೇಕಾಗಿದೆ. ಆತನನ್ನು ವಿಚಾರಣೆ ಮಾಡುವ ಸಂದರ್ಭದಲ್ಲೇ ಅವರಿಗೆ ನೀವು ಅನ್ನ ಸಾಂಬಾರು ಕೊಟ್ಟರೆ ಬಿರಿಯಾನಿ ಕೊಟ್ಟರೆ ಮುಖ್ಯ ಅಲ್ಲ, ಆತ ಮಾತನಾಡಬೇಕು, ಒಳಗಡೆಯಿಂದ ಹೇಳಬೇಕು ಅಲ್ವಾ? ಸೊ ಅದರಿಂದ ಮತ್ತು ಪೊಲೀಸ್ ಮ್ಯಾನ್ಯುವಲಲ್ಲಿ ನೀವು ಭಾಳ ಸ್ಪಷ್ಟವಾಗಿ ಇಂತಹ ಆಹಾರವನ್ನೇ ಕೊಡಬೇಕು ಅಂತಿಲ್ಲ. ನಾನ್ ವೆಜ್ ತಿನ್ನೋರಿಗೆ ನಾನ್ ವೆಜ್ ಕೊಡ್ಬೋದು, ಇನ್ನೊಂದು ಮಾಡ್ಬೋದು, ಅದೆಲ್ಲ ಎನ್ಕ್ವೈರಿ ಮಾಡೋದಕ್ಕೆ. ಅಂದರೆ ನೀವು ಪೊಲೀಸ್ ಎನ್ಕ್ವೈರಿ ಅಂದರೆ ನಮ್ಮ ಕಲ್ಪನೆ ಆಗಿದೆ ಅಂದರೆ ಕೂಡ ಹಾಕೊಂಡು ಬಡಿಬೇಕು, ಏರೋಪ್ಲೇನ್ ಎತ್ತಬೇಕು ಅಲ್ವಾ, ಅವ್ರು ತಗೊಂಡು ಕೆಳಗೆ ಚುಚ್ಚಬೇಕು ಮ್ಯಾಚ್. ಇವತ್ತು ಒಬ್ಬ ವಿಚಾರಣೆ ಮಾಡುವ ವಿಧಾನಗಳೇನಿದೆ ನೀವು ಸ್ಮೂತಾಗಿ ಮಾಡ್ಬೋದು, ಹೊಡೆದೇ ಮಾಡಬೇಕು ಅಂತಿಲ್ಲ. ಅವನಿಗೆ ಬೇಕಾದ ಆಹಾರವನ್ನು ಕೊಟ್ಟು ಅವನನ್ನು ಒಲಿಸಿಕೊಂಡು ಸತ್ಯವನ್ನು ಮೇನ್ ಉದ್ದೇಶ ಸತ್ಯವನ್ನು ಹೊರ ಹಾಕೋದಲ್ವ. ಸೊ ಅದರಿಂದ ಬಿರಿಯಾನಿ ಕೊಟ್ಟಿದ್ದೇ ಪೊಲೀಸರು ಮಾಡಿರುವ ಮಹಾಪರಾಧ ಮತ್ತು VIP treatment ಅಂತ ಮಾಧ್ಯಮಗಳು ಹೇಗೆ ತೀರ್ಮಾನಕ್ಕೆ ಬರ್ತಾರೆ. Come to the second part. ಇವತ್ತಿದ್ದು ಶಾಮಿಯಾನ ಹಾಕ್ಸಿರೋದೇನಿದೆ ಅದು ಒಳಗಡೆ ಏನು ಎನ್ಕ್ವೈರಿ ನಡೀತಾ ಇದೆ ಅನ್ನೋದು ಹೊರಗೆ ಗೊತ್ತಾಗಬಾರ್ದು, ಸಾರ್ವಜನಿಕರು ನೋಡ್ಕೂಡ್ದು ಅನ್ನೋದಿರ್ಬೋದು. ಯಾಕೆಂದರೆ it's a very high profile case ಅಲ್ವಾ? ಸೊ ಅದರಿಂದ ಅದು ಎಲ್ಲರಿಗೂ ತೋರಿಸಿ ಮಾಡಬೇಕು ಅಂತ ಎನ್ಕ್ವೈರಿ ಮಾಡಬೇಕಾದ್ರೆ ಮಾಧ್ಯಮಗಳನ್ನ ಕರ್ಕೊಂಡು ಹೋಗ್ಬಿಟ್ಟು ಕುಡಿಸ್ಕೊಂಡು ಮಾಡ್ಸೋಕ್ಕಾಗಲ್ಲ. ನಾವು ಹೇಳಿದಾಗೆ ವಿಚಾರಣೆ ಮಾಡುವುದ್ರಲ್ಲಿ ಹಲವು ರೀತಿ ಇರ್ತದೆ. ಸಾರ್ವಜನಿಕರಿಂದ ಮೊದಲು ಅವನ್ನ ರಮಿಸಿ ಹೇಳೋದು, ಸತ್ಯವನ್ನು ಹೊರಗೆ ಹಾಕ್ಸೋದಕ್ಕೆ ಯತ್ನ ಮಾಡೋದು, ಇಲ್ಲ ಅಂದರೆ ಹೆದರಿಸೋದಕ್ಕೆ ನೋಡೋದು, ಮನವೊಲಿಸುವ ಬೇರೆ ಬೇರೆ ದಾರಿಗಳನ್ನು ನೋಡೋದು, ಈ ರೀತಿ ಬೇರೆ ಬೇರೆ ಮಾರ್ಗಗಳನ್ನು ಉಪಯೋಗಿಸಿ ಸತ್ಯವನ್ನು ಹೊರಹಾಕ ಯತ್ನ ಮಾಡ್ತಾರೆ. ಅದನ್ನು ಮಾಧ್ಯಮದ ಎದುರು ಮಾಡಬೇಕು ಅಂತಿಲ್ಲ. ಎಲ್ಲ ಮಾಧ್ಯಮದ ಕ್ಯಾಮ್ರಾಗಳನ್ನು ತಂದುಬಿಟ್ಟು ಒಳಗಿಟ್ಬಿಟ್ಟು ಆ್ಯಂಕರ್ಗಳಿದಾರಲ್ಲ, ಮಹಾನ್ ಮಹಾನ್ ಬುದ್ಧಿವಂತರು, ಅವ್ರನ್ನೆಲ್ಲ ತಂದ್ಬಿಟ್ಟು ಅವ್ರು ಎದುರು ಮಾಡೋಕ್ಕಾಗತ್ತೇನ್ರಿ? ಸಟ್ ನಾನ್ ಸೆನ್ಸ್. ಸೊ ಆ ರೀತಿ ಮಾಡಬೇಕಾಗಿತ್ತು ಅನ್ನುವಂತೆ ನಮ್ಮ ಆ್ಯಂಕರ್ಗಳು ಮಾತನಾಡಿದ್ರು. ಇನ್ನು ನಿಷೇಧಾಜ್ಞೆಯನ್ನು ವಿಧಿಸಿದ್ದು, ಎಸ್, ನಿಷೇಧಾಜ್ಞೆಯನ್ನು ವಿಧಿಸಿದ್ದು ಅಲ್ಲಿ ಗುಂಪಾಗಿ ಜನ ಬರ್ಕೂಡದು ಅಂತ. ಯಾಕೆಂದರೆ ಇವತ್ತಿಗೂ ನೋಡಿ, ನೀವು ಗಮನಿಸಿ, ಇವತ್ತು ಕೂಡ ಬೆಳಗ್ಗೆಯಿಂದ ಒಂದು ಕಡೆ ದರ್ಶನ್ ಅಭಿಮಾನಿಗಳು ದರ್ಶನ್ ಪರವಾಗಿ ಇದನ್ನು ಮಾಡೋದು ಪ್ರಾರಂಭ ಮಾಡಿದ್ದಾರೆ, ಇನ್ನೊಂದು ಕಡೆ ದರ್ಶನ್ ನಮ್ಮ ಕೃತ್ಯವನ್ನು ಖಂಡಿಸುವವರು, ರೈತ ಸಂಘದವರು, ಸಾಮಾಜಿಕ ಹೋರಾಟಗಾರರು ರಾಜ್ಯದ ಹಲವೆಡೆ ಪ್ರತಿಭಟನೆ ಮಾಡ್ತಿದ್ದಾರೆ. ಸೊ ಉತ್ತರ ಕರ್ನಾಟಕದಲ್ಲಿ ನಡೀತಾ ಇದೆ, ಚಿತ್ರದುರ್ಗದಲ್ಲಿ ನಿನ್ನೆ ನಡೀತು, ಇವತ್ತು ಮಂಡ್ಯದಲ್ಲಿ ನಡೀತಾ ಇದೆ. ಇಂಥ ಸಿಚುವೇಶನ್ನಲ್ಲಿ ಪೊಲೀಸರು ತನಿಖೆ ಮಾಡುವಾಗ ಈ ಪ್ರತಿಭಟನಾಕಾರರು ದರ್ಶನ್ ಪರವಾಗಿರುವವರು ಇರ್ಬೋದು, ವಿರೋಧವಾಗಿ ಬಂದರೆ ಏನು ಮಾಡಬೇಕು? ಸೊ ಅದನ್ನು ತಡೆಯೋದಕ್ಕಿರುವ ಮಾರ್ಗ ಯಾವುದು ಪೊಲೀಸರಿಗೆ? ಅದು ನಿಷೇಧಾಜ್ಞೆ ಅಲ್ವಾ? ಸೊ ಆ ಕಾರಣಕ್ಕೆ ನಿಷೇಧಾಜ್ಞೆಯನ್ನು ವಿಧಿಸಿದರೆ ಅದನ್ನು ಯಾಕೆ ಮಾಧ್ಯಮದವರು ಪ್ರಶ್ನೆ ಮಾಡ್ತೀರಿ? ಎರಡನೇದಾಗಿ, ಏನು ತನಿಖೆ ನಡೆಯುತ್ತೆ ಅನ್ನೋದು ಸಾರ್ವಜನಿಕರ ವಿರುದ್ಧ ಮಾಡೋಕ್ಕಾಗಲ್ಲ ಎದುರುಗಡೆ. ಸೊ ನಿಮಗೆ ಯಾಕೆ ನಾವು ಇಲ್ಲಿಂದ ಕೆಳಗಡೆ ಕ್ಯಾಮ್ರಾ ಇಡ್ತಕ್ಕತ್ತಿದ್ವಿ, ನಾವೇನು ಮಾಡ್ತಾ ಇದ್ವಿ, ಒಬ್ಬರ ಯಾರೋ ಹೇಳ್ತಾ ಇದ್ರು. ಸೊ ಯಾರು ನೀವು ಅವ್ರನ್ನ ಕರ್ಕೊಬರ್ಬೇಕಾದ್ರೆ ಅದನ್ನು ಹೋಗಿರೋ ವಿಜುವಲ್ಸ್ ತೆಕ್ಕತ್ತಿದ್ವಿ. ವಿಜುವಲ್ಸ್ ತೆಕ್ಕಬೇಡಿ, ಕುತ್ಕೊಳ್ಳಿ, ಸ್ವಲ್ಪ ಸಮಾಧಾನದಿಂದ ಇರಿ. ಈ ಪ್ರಕರಣ ಬಂದ ಮೇಲೆ ಏನಾಗಿದೆ ಅಂತ ಗೊತ್ತಿದೆ. ಈ ಪ್ರಕರಣ ಬಂದಮೇಲೆ ಆ ಪ್ರಜ್ವಲ್ ರೇವಣ್ಣ ಬಿಡ್ರಿ, ರೇವಣ್ಣ ಕಂಪ್ನಿದು ಬಿಡ್ರಿ, ಉಳಿದೆಲ್ಲ ಕೇಸ್ ಮುಚ್ಚೋಯ್ತು, ಅದ್ರ ಬಗ್ಗೆ ಮಾತಾಡ್ತಾ ಇಲ್ಲ. ಈಗ ಏನಿದ್ರು ಬರೇ ಇದೆ ಪ್ರಕರಣ. ಕಮಿಂಗ್ ಟು the ಇನ್ನೊಂದು ವಿಚಾರ ಹೇಳಕ್ಕೆ ಬರ್ತಿದ್ದೆ. ಇನ್ನೊಂದು ಆರೋಪ ಏನು, ಇವತ್ತು ಸನ್ಮಾನ್ಯ ದರ್ಶನ್ ಅವರು ಸಿಗರೇಟ್ ಕೇಳಿದ್ರಂತೆ, ಅದನ್ನು ಪೊಲೀಸರು ತಂದುಕೊಟ್ಟರು. ಸೊ ಸಿಗರೇಟ್ ತಂದು ಕೊಟ್ಟಿರುವುದು VIP treatment ಅನ್ನೋದು ಮಾಧ್ಯಮಗಳ ವಾದ.
ಒಂದು, ನಿನ್ನೆನೇ ದರ್ಶನ್ ಹೇಳಿದ್ದು ಪೊಲೀಸ್ ಮೂಲಗಳ ಪ್ರಕಾರ, ನನಗೆ ಸಿಗರೇಟ್ ಬೇಕು, ನನ್ನ ಕೈ ನಡುಗ್ತಾ ಇದೆ, ಕೂತ್ಕೊಳ್ಳೋಕ್ಕಾಗ್ತಾ ಇಲ್ಲ. ಅವನು ಬಾಯಿ ಬಿಡಬೇಕಾಗಿದೆ, ಇಡೀ ಕೃತ್ಯ ಹೇಗೆ ನಡೆಯುತ್ತೆ ಅಂತ ಹೇಳಬೇಕಾಗಿದೆ, ಅದನ್ನು ಕ್ರಾನಾಲಜಿ ಫಿಕ್ಸ್ ಆಗಬೇಕಾಗಿದೆ. ಸೊ ಇಡೀ ಘಟನೆಯ ಪ್ರತಿ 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 ಒಂದು ವಿಚಾರವು ಸಿಂಕ್ರನೈಸ್ ಆಗ್ತಾ ಒಂದಕ್ಕೊಂದಕ್ಕೆ ಹೊಂದುತ್ತಾ ಹೋಗ್ಬೇಕು. ಅದು ಎಲ್ಲವನ್ನೂ ಕೂಡ ದರ್ಶನ್ ಬಾಯಿ ಬಿಡಬೇಕು. ಅವನು ಬಾಯಿ ಬಿಡುವ ಸಂದರ್ಭದಲ್ಲಿ ಈ ಕೆಲವರಿಗೆ ಹಾಗೆ ಆಗುತ್ತೆ, ಗುಂಡು ಹಾಕೋರಿಗೆ ಗುಂಡಿಲ್ಲ ಅಂದರೆ ಕಾಲು ಕೈ ನಡುಗಕ್ಕೆ ಶುರುವಾಗುತ್ತೆ, ಸಿಗರೇಟ್ ಸೇದುವವರಿಗೆ ಸಿಗರೇಟ್ ಸೇದೋದು ಬಿಟ್ಬಿಟ್ರೆ ಕಾಲು ಕೈ ನಡುಗಕ್ಕೆ ಶುರುವಾಗುತ್ತೆ. ಆ ಟೈಮ್ ಸಿಗರೇಟ್ಗೆ ಕೊಟ್ಟರೆ ಆದರೂ ಅವನು ಮಾತನಾಡಬಹುದು ಅನ್ನೋ ಕಾರಣ ಕೊಟ್ಟಿರ್ತಾರೆ. ಕೂಡಿಸ್ಬಿಟ್ಟು ಒಂದು ಸಿಗರೇಟ್ ಸೇದ್ಕೊಳ್ಳಪ್ಪ, ಮಾತಾಡು, ಹೇಳು ಹೇಳು. ಸತ್ಯವನ್ನು ಬಾಯಿ ಬಿಡಿಸುವ ವಿಧಾನಗಳಿದು, VIP treatment ಅಲ್ಲ. ಬಹಳ ಸ್ಪಷ್ಟವಾಗಿ ಇದು ನಮಗೆ ಒಬ್ಬ ಮಾಧ್ಯಮದಲ್ಲಿ ಕೆಲಸ ಮಾಡೋದರಿಗೆ ಗೊತ್ತಿರಬೇಕು. ಕೊಡಿಸ್ಬಿಟ್ಟು ಸಿಗರೇಟ್ ಸೇತಿ ಏನೋ ಸೇದು ಹೇಳು, ಎಲ್ಲಿ ಕೂತ್ರಿ, ಹ್ಯಾಂಗೆ ಪ್ಲ್ಯಾನ್ ಮಾಡಿದ್ರಿ, ಯಾವಾಗ ಅನಿಸ್ತು, ಪವಿತ್ರ ಗೌಡ ನಿನಗೆ ಹೇಳಿದ್ರ, ನೀ ಯಾರಿಗೆ ಹೇಳಿದೆ, ನಿಮ್ಮ ಫ್ಯಾನ್ಸ್ ಕ್ಲಬ್ನ ಅಧ್ಯಕ್ಷನಿಗೆ ಚಿತ್ರದುರ್ಗ ಹೇಳಿದೆ, ಅವನೇನು ಮಾಡ್ದ, ಈ ಎಲ್ಲ ಸತ್ಯಗಳನ್ನು ಒಂದೊಂದೊಂದೊಂದೊಂದಾಗಿ ಬಾಯಿ ಬಿಡಿಸುವುದಕ್ಕೆ ಆವಾಗ ಹೋಗ್ಬಿಟ್ಟು ದರ್ಶನ್ಗೆ ಅಂತೇಳಿ ಕಾಲು ಕೈ ಮುರಿದ್ಬಿಟ್ಟು ಹೊಡೆದ್ಬಿಟ್ಟು ಮಾಡೋಕ್ಕಾಗಲ್ಲ. ಹೊಡೆಯೋಕ್ಕಾಗತ್ತೇನ್ರಿ? ಆಗಲ್ಲ. ಅಂದರೆ ಈ ಥರ್ಡ್ ಡಿಗ್ರಿ ಟ್ರೀಟ್ಮೆಂಟನ್ನು ತಕ್ಷಣ ಕೊಡೋಕ್ಕಾಗಲ್ಲ ಪೊಲೀಸರು. ಥರ್ಡ್ ಡಿಗ್ರಿ ಟ್ರೀಟ್ಮೆಂಟ್ ಕೊಡದೆ ಅವನು ಬಾಯಿ ಬಿಡಲ್ಲ. ಅವನು ಬಾಯಿ ಬಿಡಬೇಕು ಅಂದರೆ ಅವನು ಮನ ಒಲಿಸ್ಬೇಕು, ಅವನು ಬಾಯಿ ಬಿಡಿಸ್ತಾ ಹೋಗ್ಬೇಕು. ಅದಕ್ಕಿಂತದ್ದು ಕೆಲವು ಸಣ್ಣ ಪುಟ್ಟದ್ದು, ಏ ಬಿರಿಯಾನಿ ಹಾಳಾಗೋಗಿ ತಿಂದ್ಕೊಂಡು ಸಾಯಪ್ಪ ಹೇಳು, ಅದರಂತೆ ಸಿಗರೇಟ್ ಹಾಂ ಬೇಕಪ್ಪ ಸೇದು ಒಂದು ಹೇಳು, ಸಿಗರೇಟ್ ಕೊಟ್ಟಿರ್ತಾರೆ. ಮಾಧ್ಯಮ ಅದನ್ನು ಬೇರೆ ರೀತಿ ತಿರುಗಿಸಿ ಅದಕ್ಕೆ ಬೇರೆ ಅರ್ಥವನ್ನು ಕೊಟ್ಟು ಇದಕ್ಕೆ VIP treatment ಅಂಥೇಳಿ ಇಡೀ ಪ್ರಕರಣ ನಮ್ಮ ಪೊಲೀಸರು ಅತ್ಯದ್ಭುತವಾಗಿ ಕೆಲಸ ಮಾಡ್ತಾ ಬಂದರು. ಅವ್ರ ಮೊರಾಲ್ನೇ ನಾಶಪಡಿಸ್ತಿದ್ದೀರಲ್ರಿ. ಒಂದು ಸಾಮಾನ್ಯವಾದ ಒಂದು ಪ್ರಕರಣ ಅಂತ ಅಂದ್ಕೊಂಡಿರ್ತಾರೆ ಅಲ್ವಾ? ಒಂದು ಹೆಣ ಸಿಕ್ಕಿರುತ್ತೆ, ಅಪರಿಚಿತ ಹೆಣ, ಅದರ ಬೆನ್ನತ್ತಿ ಹೋಗ್ತಾರೆ, ಒಬ್ಬೊಬ್ಬರನ್ನೇ ಇದು ಮಾಡ್ತಾರೆ. ಈಸಿ ಅಲ್ಲ VIPಗಳನ್ನು ಇಂಥ ಪ್ರಕರಣಗಳ ಪತ್ತೆ ಮಾಡೋದು. ಎಲ್ಲಿಂದನೋ ಪ್ರೆಷರ್ ಬರ್ಬೋದು, ಇನ್ನೊಂದಾಗ್ಬೋದು. ಅದು ಎಲ್ಲವನ್ನ ಬಿಟ್ಟು ಪೊಲೀಸರು ತನಿಖೆ ಮಾಡಿದರೆ ಒಂದು ಒಳ್ಳೆ ಮಾತು ಹೇಳೋದು ಬೇಡವಾ ಕನಿಷ್ಠ? ಅದನ್ನು ಬಿಟ್ಟುಬಿಟ್ಟು ಹೀಗೆ ಹೇಳುವ ಮೂಲಕ ಇಡೀ ಪ್ರಕರಣ ಎತ್ತಲೋ ತಿರುಗುತ್ತಿದೆ, ಈ ಪ್ರಕರಣದಲ್ಲಿ VIP treatment ನೀಡಲಾಗ್ತಿದೆ, what will happen to their morale? ಈ ಪ್ರಶ್ನೆಯನ್ನು ಮಾಧ್ಯಮ ಕೇಳ್ಕೋಬೇಕಾಗತ್ತೆ. ಅದಿಲ್ಲದಿದ್ದರೆ ಮಾಧ್ಯಮವನ್ನು ಜನ ಗೌರವಿಸುವ ಕಾಲ ಹೊರಟೋಗುತ್ತೆ.
ಭಾಳ ಅಪಾಯಕಾರಿಯಾಯಿತು. ಯಾಕೆಂದರೆ ಪೊಲೀಸರು ಅಂದರೆ ನಮ್ಮ ವಿರೋಧಿಗಳಲ್ಲ. ಅಥವಾ ನಿಮ್ಮ ಕ್ಯಾಮ್ರಾ ತೋರಿಸ್ಕೊಟ್ಟ ಕಣ ಒಳಗಡೆ ಬಿಟ್ಬಿಟ್ಟು ಎನ್ಕ್ವೈರಿ ಮಾಡ್ತೀನಿ ಅಂತ ಕಣನೂ ಗ್ರೇಟ್ ಆಗಲ್ಲ. ಕ್ಯಾಮ್ರಾ ಎಲ್ಲ ಬರ್ರಪ್ಪ ಒಂದೊಂದು ಚಾನಲ್ ಟಕ ಟಕ ಬಂದ್ಬಿಟ್ಟು ನಾವು ಎನ್ಕ್ವೈರಿ ಮಾಡ್ತೀವಿ, ನೀವು ಕ್ಯಾಮ್ರಾ ಹಾಕಿ ಎಲ್ಲ ಕನ್ನಡ ಚಾನಲ್ದು ಇರಲಿ ಅಂತ ಹೇಳ್ಬಿಟ್ರೆ ಗ್ರೇಟು. ಅಥವಾ ಕ್ಯಾಮ್ರಾ ಬಿಡದಿದ್ರೆ ಅಯೋಗ್ಯರು. ನೋ, ಅಲ್ಟಿಮೇಟ್ಲಿ ಪ್ರಕರಣವನ್ನು ಹೇಗೆ ತನಿಖೆ ಮಾಡ್ತಾರೆ ಅನ್ನೋದು. ಈ ಪ್ರಕರಣದಲ್ಲಿ ತನಿಖೆಯನ್ನು ನಮ್ಮ ಪೊಲೀಸರು ಭಾಳ ಚೆನ್ನಾಗಿ ಮಾಡ್ತಿದ್ದಾರೆ. Will have to appreciate it. Anyway, ಇದಾಗಿತ್ತು ಇವತ್ತಿನ ಸುದ್ದಿ ವಿಶ್ಲೇಷಣೆ. ಇನ್ನೊಂದು ವಿಚಾರದೊಂದಿಗೆ ಮತ್ತೆ ಬರ್ತೀನಿ. ನನ್ನ ವಾಹಿನಿ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ನ ಪ್ರೆಸ್ ಮಾಡೋದಕ್ಕೆ ಮರಿಬೇಡಿ. ಹಾಗೆ ಶೇರ್ ಮಾಡಿ, ಆದಷ್ಟು ಜನರಿಗೆ ನನ್ನ ಈ ಒಂದು ವಿಶ್ಲೇಷಣೆ ತಲುಪಲಿ. ಅದರಂತೆ ಸಾಧ್ಯ ಆದರೆ ಸಹಾಯ ಮಾಡಿ, ಸಹಾಯ ಮಾಡೋದಕ್ಕೆ ಸಾಧ್ಯ ಇಲ್ಲದಿದ್ದರೆ ಒಂದು ಹಿಡಿ ಪ್ರೀತಿ ನನಗಾಗಿ ತೆಗೆದಿರಿಸಿ. ಎಲ್ಲರಿಗೂ ಒಳ್ಳೆಯದಾಗಲಿ. ನಮಸ್ಕಾರ.